Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸ ವರ್ಷಕ್ಕೆ ಹೊಸ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಏನಪ್ಪ ಇದು ಈ ಥರ ತೋರಿಸ್ತಾ ಇದ್ದಾರೆ ಅಂತೀರಾ? ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಸೌತಿ ಬೀಜದ ಹುಗ್ಗಿ ಅಂತಾರೆ. ಅದು ಬೇರೆಯೇ, ಅದು ತುಂಬ ಪ್ರಾಸೆಸ್ ಬಂದು ತುಂಬ ಲೇಟಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಈಸಿಯಾಗಿ ಅದೇ ರೀತಿ ಟೇಸ್ಟ್ ಕೊಡುವಂಥ ಕೇವಲ ಒಂದು ಐದೇ ಐದು ನಿಮಿಷದಲ್ಲಿ ಪಾಯಸವನ್ನು ತೋರಿಸ್ತಾ ಇದ್ದೀನಿ. ಏನು ಪಾಯಸ, ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂಥೇಳಿ ಖಂಡಿತವಾಗ್ಲೂ ಬನ್ನಿ ನೋಡ್ಕೊಳ್ಳೋಣ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಇದುವರೆಗೂ ಈ ಟೇಸ್ಟನ್ನು ತಿಂದಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಮಾಡ್ತಾ ಇರೋದೇ ಹೊಸ ರೆಸಿಪಿ ಅಲ್ವಾ. ಹಾಗಾಗಿ ನೋಡಿ, ಇಲ್ಲಿ ನಾನು ಒಂದು ಎರಡು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮುಲ್ ಮುಕ್ಕಾಲು ಕಪ್ನಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಮಂಡಕ್ಕಿ ಅಥವಾ ಚುರುಮುರಿ, ನಮ್ಮ ಕಡೆಗೆ ಚುರುಮುರಿ ಅಂತಾರೆ. ಹಾಗಾಗಿ ನಾನಿಲ್ಲಿ ಚುರುಮುರಿನ ತೆಗೆದುಕೊಂಡಿದ್ದೀನಿ. ಮಂಡಕ್ಕಿ ತೆಗೆದುಕೊಂಡು ಸ್ವಲ್ಪ ಇದು ಸಾಲ್ಟ್ ಇರುತ್ತೆ, ಹಾಗಾಗಿಲ್ಲ ಅಂದರೆ ಪಾಯಸ ಬಂದು ಉಪ್ಪುಪ್ಪಾಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ನೀರಲ್ಲಿ ಕ್ಲೀನಾಗಿ ಈ ರೀತಿಯಲ್ಲಿ ಹಿಂಡ್ಕೊಳ್ತೀನಿ. ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ಉಪ್ಪಿನ ಅಂಶ ಎಲ್ಲ ಕ್ಲೀನಾಗಿ ನೀರಲ್ಲಿ ಬಂದುಬಿಡುತ್ತೆ. ಹಾಗಾಗಿ ನೋಡಿ, ಈ ಕಡೆಗೆ ಪುರಿ ತೊಳ್ಕೊಂಡಿದ್ದಾಯಿತು. ನೀವು ಉಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ಒನ್ ಟೈಮ್ ಬಿಟ್ಟು ಎರಡು ಟೈಮು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬಹುದು. ಇಲ್ಲಿ ಬೆಲ್ಲ ಚೆನ್ನಾಗಿ ಕರಗಿರುತ್ತೆ. ಆ ಒಂದು ಸಮಯದಲ್ಲಿ ಈ ನೆನೆಸ್ಕೊಂಡಿರುವಂಥ ಪುರಿಯನ್ನು ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಒಂದು ಸ್ವಲ್ಪ ಕೂಡ ಗಂಟಿರಬಾರ್ದು. ನೀವು ಸ್ಪೂನ್ ಸಹಾಯದಿಂದ ಬೇಕಾದರೂ ಕಲಿಸ್ಬಹುದು. ನಮ್ಮದು ಕೈಯಲ್ಲೇ ಅಮೃತ ಇರೋವಂಥದ್ದು. ಹಾಗಾಗಿ ನಾನಿಲ್ಲಿ ಕೈಯಿಂದನೇ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಸೌಟ್ ಸಹಾಯದಿಂದ, ಯಾವುದೇ ಕಾರಣಕ್ಕೂ ಇದು ಗಂಟಾಗೋದಕ್ಕೆ ಬಿಡಬೇಡಿ, ಈ ರೀತಿಯಾಗಿ ಸೇರಿಸ್ಕೊಳ್ಬೇಕು. ನೋಡಿ, ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ಸೇರಿಸಿದ ನಂತರದಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿಬೇಕು. ನಿಮ್ಗೇನು ನೋಡಿ ಈ ರೀತಿಯಲ್ಲೇ ಇರಬೇಕಿದು. ಯಾವುದೇ ಕಾರಣಕ್ಕೂ ನೀವು ತುಂಬ ಗಟ್ಟಿಯಾಗಿ ಹಿಟ್ಟು ತೆಗೆದುಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇದು ಕುದೀತಾ ಕುದೀತಾ ಚೆನ್ನಾಗಿ ಗಟ್ಟಿಯಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಒಣಶುಂಠಿ, ಒಂದು ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಜಾಕಾಯಿ ಇದಿಷ್ಟನ್ನು ಮಿಕ್ಸ್ ಮಾಡಿ ಪೌಡರನ್ನು ಮಾಡಿಟ್ಕೊಂಡಿದ್ದೀನಿ. ಅದರಲ್ಲಿಂದ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಹಿಟ್ಟಾದರೆ ಸಾಕಾಗುತ್ತೆ. ನಾನೊಂದು ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸು, ನಿಮ್ಗೆ ಯಾವ ಡ್ರೈ ಫ್ರೂಟ್ಸು ಎಷ್ಟು ಬೇಕಾದ್ರೂ ಹಾಕೋಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಇದು ನಿಮಗೆ ಇಷ್ಟ ಆಗಿರುತ್ತೆ ನೋಡಿ. ಇವಾಗ ಚೆನ್ನಾಗಿ ಕುದ್ದಿದೆ ಅಲ್ವಾ, ಇದೇ ರೀತಿಯಲ್ಲೇ ಇರುತ್ತೆ. ಈ ಬೆಲ್ಲ ಹಾಕಿರೋದ್ರಿಂದ ನಾವು ಹಾಲು ಹಾಕಿ ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಹಾಲು ಹಾಕಿರೋದ್ರ ನಾವು ಹಾಲು ಹಾಕಿದಾಗ ಬೆಲ್ಲ ಬಂದು ಚೆನ್ನಾಗಿ ಇದನ್ನು ಕುದೀತಾ ಇರುವಾಗ ಒಡ್ಕೊಳುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನೊಂದು ಪಾತ್ರೆಯಲ್ಲಿ ಚೆನ್ನಾಗಿ ಹಾಲನ್ನು ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದ್ದಿರೋವಂಥ ಹಾಲನ್ನು ಇದನ್ನು ನೀವು ಎರಡರಿಂದ ಮೂರು ದಿನ ಇಟ್ಕೊಂಡು ಕೂಡ ತಿನ್ಕೊಳ್ಬಹುದು. ಪಾಯಸ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಹಾಲು ಹಾಲು ಹಾಕಿದ್ರೆ ತಿರ್ಗಾ ಮತ್ತೆ ಇದನ್ನು ಬಿಸಿ ಮಾಡೋದಕ್ಕೆ ಆಗಲ್ಲ. ಈ ಪಾಯಸವನ್ನು ನಾವು ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಲು ಇಲ್ದಿರ ಕೂಡ ನೀವು ಯೂಸ್ ಮಾಡಬಹುದು. ಕೊಕೊನೆಟ್ ಹಾಲು ಕೂಡ ಯೂಸ್ ಮಾಡಬಹುದು. ನಾನಿಲ್ಲಿ ಎಲ್ಲರಿಗೂ ಕೊಕೊನೆಟ್ ಹಾಲು ಮನೇಲಿ ಅವೈಲೇಬಲ್ ಇರೋದಿಲ್ವಲ್ಲ, ಹಾಗಾಗಿ ನಾನಿಲ್ಲಿ ನಾರ್ಮಲ್ ಹಾಲಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಲು ಹಾಕಿದ್ರೆ ಈ ರೀತಿ ನಿಮಗೆ ಆಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಲು ಹಾಕಿಲ್ಲ ಅಂದರೆ ಹಾಗೆ ಕೂಡ ನೋಡಿ, ಮತ್ತೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಲು ಹಾಕಿಲ್ಲ ಅಂದರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ. ನೀವು ತುಂಬ ತೆಳುವು ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಇದ್ದಾಗ ನಿಮಗೆ ಬಿಸಿ ಬಿಸಿ ಪಾಯಸ ಮನೆ ಯಾರನ್ನ ಸಡನ್ನಾಗಿ ಬಂದಿದ್ದಾರಂದರೂ ಕೂಡ ಈ ಒಂದು ಪಾಯಸವನ್ನು ಮಾಡ್ಕೊಳ್ಬೋದು. ಹೊಸ ವರ್ಷಕ್ಕೆ ನೀವು ಮನೆಯಲ್ಲಿ ಮಾಡ್ಕೊಂಡು ಊಟ ಮಾಡಿ. ಇದು ನಮಗೆ ಉತ್ತರ ಕರ್ನಾಟಕದಲ್ಲಿ ಸವತಿ ಬೀಜ ಅಂಥೇಳಿ ಹೇಳ್ತಾರೆ. ಆ ಆ ಪಾಯಸದ ಥರನೇ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಪೂರಿ ಹಾಕಿದಿರಿ ಅಂತ ಕೂಡ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆದಷ್ಟು ನೀವು ಗಟ್ಟಿ ಪೂರಿನ ತೆಗೆದುಕೊಳ್ಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಒಂದು ಸತಿ ನೀವು ಖಂಡಿತವಾಗ್ಲೂ ಟೇಸ್ಟ್ ಮಾಡಿ. ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮೆಲ್ಲರ ಬಾಳಿನಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡಲಿ. ಮತ್ತು ದುಡ್ಡು ಕಾಸು ಎಲ್ಲದರಲ್ಲೂ ನಿಮಗೆ ಅಭಿವೃದ್ಧಿ ಆಗಲಿ ಅಂಥೇಳಿ ಆ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ನಮ್ಮ ಫ್ಯಾಮ್ಲಿ ಕೂಡ ಒಳ್ಳೆಯದಾಗಲಿ. ದೇವರು ನಮಗೂ ಕೂಡ ನಾವೇನೆಲ್ಲ ಅಂದ್ಕೊಂಡಿರ್ತೀವಿ ಅದೆಲ್ಲ ಒಂದು ರೀತಿ ಕಾರ್ಯಸಿದ್ಧಿ ಆಗಲಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಇವತ್ತು ವರ್ಷದ ಎಂಡ್ ಆಗಿರೋದ್ರಿಂದ ಈ ವರ್ಷ ನಾನು ಒಂದು ರೆಮಿಡಿಯನ್ನು, ತಂತ್ರವನ್ನು ತೋರಿಸ್ಕೊಡ್ತೀನಿ. ಆ ತಂತ್ರವನ್ನು ವಿಡಿಯೋ ಮಿಸ್ ಮಾಡಬೇಡಿ, ನೋಡಿ ಅಂತೇಳಿ ಕೇಳ್ಕೊಳ್ತೀನಿ.